ಏ ಪೂರ್ಣ ಭಾವ ಯಾವ ಹೇಳಾನ. ಏ ದೇವರಿದ್ದ ನಮಗೇನ ಸ್ವಾರ್ಥ, ದೇವರ ಧೈರ್ಯ ಕೂಡ ಗೆಳತಾನ ಎಂದ ಬ್ಯಾಳತಾನ. ಏ ದೇವರಿದ್ದ ನಮಗೇನ ಸ್ವಾರ್ಥ, ದೇವರ ಧೈರ್ಯ ಕೂಡ ಗೆಳತಾನ ಎಂದ ಬ್ಯಾಳತಾನ. ಅತಿ ಪ್ರೇಮಾವ ಯಾರ ಮೇಲೆ ಇರ್ತಾನ? ತಮ್ಮ, ಇನ್ನೊಂದು ಮಾತು ಕೇಳ್ಯಾರ ನೋಡ್ರಿ.
ಏನ್ ಕೇಳ್ತಾನು?
ನಿಮ್ಮ ಹೆಣ್ಮಕ್ಳೆಲ್ಲ ದೊಡ್ಡವ್ರ ಇದ್ರಂದ್ರ ಹೆಣಕ್ಕ ಹೆಗಲು ಕೊಡ್ಬೇಕಾಗಿತ್ತು, ಅವ್ರ್ಯಾಕ ಹೆಣಕ್ಕ ಹೆಗಲು ಕೊಡಂಗಿಲ್ಲ?
ಹಾ ಹಾ. ಹಾ, ಕೇಳತಾನ.
ಎಲ್ಲ ನಮ್ಮ ಗಣಮಕ್ಳು ಹೋದ ನಿಮ್ಮನ್ನ ಮಣ್ಣು ಕೊಡ್ತಾರೋ.
ಹೌದೌದು.
ನೀವು ಹೆಣ್ಮಕ್ಳು ಕಮ್ಮಿ ಅದಿರಿ ಅಂತ ಹೇಳ್ತಾನವ.
ಹ್ಞೂ, ಹೇಳತಾನು.
ಹುಚ್ಚ ಪ್ಯಾಲಿ, ನನಗ ನೀ ಈಗ ಮಣ್ಣು ಕೊಡ್ಲಾಕತ್ತಿ.
ಹಾ, ಏನಾಗ್ಯದ?
ನಿಮ್ಮ ಅಪ್ಪಗ ನಾ ತಳದಾಗ ಮಣ್ಣು ಕೊಟ್ಟು ಬಿಟ್ಟನಿ.
ಹೆಂಗ?
ನೀನು ಮಣ್ಣು ಕುಡದ ಈಗ ಈ ಕಡೆ ನಡಬಾರಕ ಬಂದ.
ಹೌದೌದ್ರಿ.
ತಳದಾಗ ಮಣ್ಣು ಕೊಟ್ಟು ಬಿಟ್ಟ ನಿನಗನ.
ಹಾ, ಹೆಂಗ ಕೊಟ್ಟರಿ?
ಸ್ವತಃ ನಿನ್ನ ಪರಮಾತ್ಮ ಓಡಿ ಬಂದಿದ ನನ್ನ ತನಕ.
ಹಾ ಹಾ, ಏನತ್ತ?
ತಾಯಿ ಭುವನೇಶ್ವರಿ ಸೃಷ್ಟಿ ಮಾಡ್ಬೇಕತ್ತನವ ನನ್ನ ಕೈಯಾಗ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕೂತಾನೆ.
ಹಾ ಹಾ. ಹೌದೌದ್ರಿ.
ಸೃಷ್ಟಿ ಆಗುವತ್ತ ನನ್ನ ಕೈಯಾಗ.
ಹಾ ಹಾ, ಏನಾತ ಅವಾಗ?
ಬರೇ ಒಂದು ಹಿಡಿ ಮಣ್ಣು ಕೊಡು, ಎರಡು ಗೊಂಬೆ ಮಾಡಿಡ್ತನ, ಸೃಷ್ಟಿ ಮಾಡಿ ಹೋಗಿತ್ತು ನಂದ.
ಹಾ, ಏನಾತ ಅವಾಗ?
ಅವಾಗ ಒಂದ್ ದಗದಾತಿಪ್ಪ.
ಏನಾತ್ರಿ?
ತಾಯಿ ಭುವನೇಶ್ವರಿ ಹೇಳ್ತಾಳೆ, ಏ ಪರಮಾತ್ಮ, ಅಲ್ಲೋ ಜಗದಾಗ ದೊಡ್ಡವ ಅಂತ ಹೇಳಿ ಹೆಸರೈತಿ ನಿನಗ.
ಏನಾತ? ಹಾ, ಹೆಸರೈತಿ.
ಈಗ ನನ್ನ ತನಕ ಮಣ್ಣು ಒಯ್ಲಕ್ಕ ಬಂದಿ.
ಹಾ ಹಾ.
ಮಣ್ಣು ಕೊಡ್ತನ ಖರೆ, ನನಗೊಂದು ವಚನ ಕೊಡಬೇಕು.
ಹಾ, ಏನತ್ತ?
ಇದು ಅಡಿವಿ ಸಮತಾಳ ಅದ.
ಹಾ ಹಾ, ಸಾವಂತಾಳದ.
ಇದನ್ನ ಕೆದರಿ ಕೊಟ್ನಿ ಅಂದ್ರ ಇಲ್ಲಿ ಗಾರಿ ಬೀಳ್ತತಿ, ಹೊಳ್ರಿ ಬಂದಿ ಗಾರಿ ಯಾರು ಬರಿ ಮಾಡೋರು?
ಹಾ, ಬೇಕಿರ್ಲ.
ಕೆದರಿ ಕೊಟ್ರ ಗಾರಿ ಬೀಳ್ತದ.
ಯಾರು ಬೀಳ್ತದ?
ಈ ಗಾರಿ ಯಾರು ಬರಿ ಮಾಡೋರು ಅಂದಾಗ ಅವಾಗ ಹೇಳ್ತಾನೆ, ಏನು ವಚನ ತಗೋತಿ ತಗೋ, ಖರೆ ಮಣ್ಣ ಬೇಕ ನನಗಂದ.
ಅವಾಗ ಹೌದೌದ್ರಿ.
ಅವಾಗ ಹೇಳ್ತಾಳು, ನೀನಾಗೆ ಹೆಂಗ ಮಣ್ಣ ಬಂದ ಒಯ್ಲಕ್ ಹತ್ತಿಯಲ್ಲ, ಈಗ ಮಣ್ಣ ಕೊಡ್ತಾನ.
ಹಾ, ಹಂಗ. ಹೌದೌದ್ರಿ.
ಈಗ ಮಣ್ಣ ಒಯ್ ಖರೆ, ನೀನಾಗೆ ಹೆಂಗ ಬಂದ ಒಯ್ಲಕ್ ಹತ್ತಿ ನೋಡು, ಹಂಗ ನೀನಾಗೆ ಹೆಂಗ ಓದಿ ಹಂಗ ನೀನಾಗೆ ತಂದ ನನ್ನ ಮಣ್ಣು ನನ್ನ ಕೊಡ್ತಾನ ಅನ್ನುವಂಗ.
ಹಾ ಹಾ. ಹಂಗ. ಹಾ ಹಾ.
ನನಗ ವಚನ ಕೊಟ್ರ ಮಾತ್ರ ನಿನಗ ಮಣ್ಣ ಕೊಡ್ತಾನೆ, ಇರಕ ಮಣ್ಣ ಕೊಡಂಗಿಲ್ಲ.
ಹಾ, ಏನಾತ ಅವಾಗ?
ಸಾಕ್ಷಾತ್ ಇವ್ರ ಪರಮಾತ್ಮ ಆಕಿ ಕೈಯಾಗ ವಚನ ಕೊಟ್ಟ.
ಹಾ ಹಾ, ಏನತ್ತ?
ನಿನ್ನ ಮಣ್ಣು ತಂದು ನಿನ್ನ ಕೊಡ್ತಾನೆ, ಈಗ ನಾನಾಗೆ ಹೋದನೆ ಅಂದ್ರ ನಾನಾಗೆ ತಂದು ಕೊಡ್ತಾನ ಅಂತ ಹೇಳಿ.
ಹೌದೌದು.
ಆಕಿ ಕೈಯಾಗ ವಚನ ಕೊಟ್ಟ, ಮಣ್ಣು ತಗೊಂಡು ಹೋದ.
ಮಣ್ಣು ತಗೊಂಡು ಹೋದ.
ನನ್ನ ಮಣ್ಣು ತಗೊಂಡು ಹೋದ ಬಳಕ ಸೃಷ್ಟಿ ಆತು.
ಹಾ ಹಾ, ಏನಾತ ಅವಾಗ
ನನ್ನ ಬಿಟ್ಟು ನಿನಗ ಸೃಷ್ಟಿ ಮಾಡೋ ತಾಕತ್ತ ನೇಗಿಲ್ಲ.
ಏನಿಲ್ಲ.
ಅಪ್ಪನ ಆಜ್ಞೆ ಇಲ್ಲದ ಹುಲ್ಲಿನ ಕಡ್ಡಿ ಎಳಗ್ಯಾಡಂಗಿಲ್ಲ ಅಂತ ಹೇಳ್ದಿ.
ಹ್ಞೂ, ಹೇಳ್ಯಾನು.
ಅಪ್ಪನ ಆಜ್ಞೆ ಇಲ್ಲದ ಹುಲ್ಲಿನ ಕಡ್ಡಿ ಎಳಗ್ಯಾಡಂಗಿಲ್ಲ ಅಂತ ನೀ ಹೇಳ್ತಿ.
ಹ್ಞೂ, ಹೇಳ್ತಾನೆ.
ನನ್ನ ಆಜ್ಞೆ ಇಲ್ಲದ ನಿಮ್ಮ ಅಪ್ಪಗೊಂದು ಹುಲ್ಲಿನ ಕಡ್ಡಿ ಎಳಗ್ಯಾಡಿಸೋ ತಾಕತ್ತಾಗಂಗಿಲ್ಲ.
ಆಗಿಲ್ಲ ಆಗಿಲ್ಲ.
ನಿಮ್ಮ ಅಪ್ಪನ ಆಜ್ಞೆ ಇಲ್ಲದ ಹುಲ್ಲಿನ ಕಡ್ಡಿ ಎಳಗ್ಯಾಡಂಗಿಲ್ಲ.
ಹಾ ಹಾ.
ನನ್ನ ಆಜ್ಞೆ ಇಲ್ಲದ ನಿಮ್ಮ ಅಪ್ಪನ ಕೈಲೆ ಹುಲ್ಲಿನ ಕಡ್ಡಿ ಅಳಿಗಾಡಿಸೋ ತಾಕತ್ತಾಗಂಗಿಲ್ಲ.
ಏನಾಗ್ತದ? ಹಾ ಹಾ.
ಮಣ್ಣು ಓದೋದಿ ತಳದಾಗ ಬಂದ.
ಏನ್ ಮಾಡ್ಯಾನು?
ಮಣ್ಣು ತಳದಾಗ ಹೆಂಗ ನೀನಾಗೆ ಬಂದ ಮಣ್ಣು ಓದಿ ನೋಡ.
ಹಂಗ
ಒಯ್ಬೇಕಾದ್ರ ಗಣಮಗನ ಕುತ್ಕೊಂಡಾಕಿ ಕೈಯಾಗ ಮಣ್ಣು ಓದಿದ. ಅದಕ್ಕ ಸತ್ತ ಮೇಲತ್ತ ಹೆಣಕ್ಕ ಹೆಗಲ ಗಣಮಗನ ಕೊಟ್ಟಾಕಿ ಮಣ್ಣು ತಂದಾಕಿ ಕೊಡ್ಬೇಕಾಗೈತಿ.
ಹಾ ಹಾ. ಹೌದೌದು.
ಗಾರಿ ಬರಿ ಆಗಿಲ್ಲ, ಬಡ್ಡಿ ಅನಕ ಇರ್ಲಿ, ಗಂಟ ಮುಟ್ಟಿಲ್ಲ ಮೊದಲ.
ಏನಿಲ್ಲ.
ದಗದ ಅನಕ ದೂರಿನ ಮಾತತ್ತಮ್ಮ.
ಹಾ ಹಾ ಹಾ.
ನೋಡು, ತಳದಾಗ ಹೆಂಗ ವಚನ ಕೊಟ್ಟದ, ಹೆಂಗ ವಚನ ಪ್ರಕಾರ ಹೆಣಕ್ಕ ಹೆಗಲ್ ಕೊಟ್ಟ ಆಕಿ ಮಣ್ಣು ತಂದ ಆಕಿ ಕೊಡ್ಲಾಕ್ ಹತ್ತಿ.
ಹಾ ಹಾ. ಹೌದೌದ್ರಿ.
ನನ್ನ ಮಣ್ಣು ತಂದ ನನ್ನ ಕೊಡ್ಲಾಕ ಮೂರು ಮಂದಿ ನಿಮ್ಮ ಅಪ್ಪನ ಗಂಟು ಕೊಡ್ತೀರಿ ನ ಕಂಬೋಗ್ಯಾವ್ರಿ.
ಏನಿಲ್ಲ.
ಇದಕ್ ನೀರೇ ಹೇಳದಕ್ಕ ಬುದ್ಧಿ ಬರ್ತೈತಿ ಎಲ್ಲ ನಿನಗ್ರಿ.
ಹ್ಞೂ, ನೋಡಲ್ಲ ಹಿಂಗ್ ಮಾಡ್ತಾನ. ನಾ ಮುಗ್ದೈತಿ ಮುಗ್ದೈತಿ.
ಎಲ್ಲ ಕುಡಿ ಬೆಳಗೈತ ಏನ್ ತೆಗ್ಯಾವ ಅರಿವಿ.
ಯಾನ್ ಬೆಳಗಾಗ್ಯಾವಪ್ಪ? ಈ ಕಡೆ ಮುಂದ್ ಬಾ ಇಲ್ಲಿ.
ಇವ್ ಬಂದ ನೋಡಿ, ಅವ ಹೆಂಗತ್ತಾನು, ಎಲ್ಲಾ ಕೂಡೆ ಬೆಳಗಾಗೈತಿ, ಮಾಗಿನ ಬುದ್ಧಿನ ಬಂದಿಲ್ಲ ತಿವಂತಾನ.
ಏನತ್ತಾನು? ಹ್ಞೂ, ನನಗ್ ಸಂಶಯ ಐತೈತಿ, ಯಾನ್ ಬೆಳಗಾಗ್ಯಾವತ್ ನಾ ಇವನು ಕೇಳತ್ತಾನಿ.
ಹಾ ಹಾ.
ಹಂಗಿಲ್ಲಪ್ಪ, ಅದ ಆ ಬೆಳಗಂದ್ರ ನೀ ಏನ್ರ ತಿಳ್ಕೊಂಡಿಯೋ?
ಹ್ಞೂ, ಯಾನ್ರಿ?
ಕೆಳಗ ದೋತ್ರನು ಬೆಳಗೈತಿ, ಮ್ಯಾಲ ಅಂಗಿನೂ ಬೆಳಗೈತಿ, ಮ್ಯಾಲ ಟೋಪಿಗಿನೂ ಬೆಳಗೈತಿ, ಅದನ್ನ ಅಂದೀವಪ್ಪ ನಾವು.
ಹ್ಞೂ, ನಾ ಬ್ಯಾರೆ ತಿಳ್ಕೊಂಡ್ರಿ ಮತ್ತ.
ಹ್ಞೂ, ಮಾತಿಗೆ ಅನರ್ಥ ಆಗಿರ್ಬಾರ್ದು.
ಹಾ ಹಾ.
ಅದಕ್ಕೆ ಅವರು ಬಹಳ ಶಾನೆ ಅದಾರಿ, ನಾ ಅಪ್ಪ ಬಹಳ ದೊಡ್ಡವ.
ಹಾ ಹಾ, ಹೇಳತ್ತಾನು.
ಅಪ್ಪರೇ ಎಂತವ ತಮ್ಮ,
ಹಾ, ಹೆಂಗ?
ಜನ್ಮ ಕೊಟ್ಟಿದ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕು, ಅವ ಅಪ್ಪ ದೊಡ್ಡವಪ್ಪ.
ಹಾ, ದೊಡ್ಡವ.
ಈಗ ರೈತರ ಹೊಲಕ್ಕ ಬೇಲಿ ಹಚ್ತಾರ, ಎದಕ್ಕ?
ಎದಕ್ ಹಚ್ತಾರ್ರಿ?
ಮಂದಿ ದನಗಳು ಬಂದು ನಮ್ಮ ಹೊಲ ಮೇಯ್ಬಾರ್ದ ಅಂತೇಳಿ ಹೊಲಕ್ಕ ಬೇಲಿ ಹಚ್ತಾರ.
ಹೌದೌದ್ರಿ.
ಬೇಲಿನ ಎದ್ದು ಹೊಲ ಮೇಯ್ಲಕೈತಂದ್ರ ಹೊಲ ಹೆಂಗ ತಡಿತದ್ರಿ?
ಹಂಗೆ ಹಂಗ ತಡಿತದ?
ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂದೆಲ್ಲ, ಸ್ವತಃ ಅಪ್ಪನ ಮಗಳದ ಅನ್ನೋದು ಅರು ಆಗಿಲ್ಲ, ಮಗಳ ಮ್ಯಾಲ ಮನಸ್ಸು ಮಾಡಿ ಕಲ್ಲಾಗಿ ಬಿದ್ದಾನೀಗ ಸದ.
ಹಾ, ಹೇಳತ್ತಾನು. ಹಾ, ಏನಾಗ್ಯದ?
ಚಾಲ್ತಿ ಐತಿ, ನೋಡ್ಲಾಕ್ ಸಿಗತೈತಿ.
ಹೌದೌದ್ರಿ.
ಯಾವ ನಿನ್ನ ಚಂದ್ರಗುಪ್ತ ಅರಸ ಮನ್ಯಾಗ ಹೆಂಡತಿ 3 ತಿಂಗಳ ಗರ್ಭವತಿ ನಿತ್ತಾಳ ಅನ್ನೋದು ಗೊತ್ತಾತು.
ಏನ್ ಮಾಡಿದ? ಹ್ಞೂ, ಏನ್ ಮಾಡ್ತಾನ?
12 ವರ್ಷ ತಪ ಮಾಡ್ಲಕ್ ಹೋಗಿ ಬರ್ತಾನ ಅಂತೇಳಿ 12 ವರ್ಷ ತಪಕ್ಕ ಹೋದ ಅಡಿವ್ಯಾಗ.
ಏನಾತ ಅವಾಗ?
ಇವ ತಪ ಮುಗಿಸಿ ಮನೆಗೆ ಬರೋಗುಡ್ದ ಮನಿ ಒಳಗ ಹೆಣ್ಣ ಮಗಳ ಜನ್ಮ ತಾಳಿಳು.
ಹಾ ಹಾ, ಏನಾತ್ರಿ?
11 ವರ್ಷ ಪ್ರಾಯಕ್ಕೆ ಬಂದ ನಿಂತಿಳು.
ಹಾ ಹಾ.
ಮುಂಜಾನೆ ಎದ್ದು ಸಣ್ಣ ಮಗಳ ಜಳಕ ಮಾಡ್ಬೇಕ ತಿಳ್ಕೊಂಡ
ಏನ್ ಮಾಡ್ತಾರ?
ತನ್ನ ಕುಬಸ ತೆಗೆದ ಗ್ವಾಡಿ ಮ್ಯಾಲ ಇಟ್ಟಿಳು. ಇವ್ರಪ್ಪ ತಪ ಮುಗಿಸಿ ಬಾಗಿಲು ಹೊರಗ ಬಂದ ನಿತ್ತ.
ಹಾ ಹಾ, ಏನಾತ್ರಿ?
ಇವ ಬಾಗಿಲು ಹೊರಗ ನಿತ್ತ ಮಗಳು ಜಳಕ ಮಾಡ್ಬೇಕಾದ್ರ ಕುಬಸ ತೆಗೆದ ಗ್ವಾಡಿ ಮ್ಯಾಗ ಇಟ್ಟಿಳಲ್ಲ.
ಹಾ ಹಾ, ಏನಾತ ಅವಾಗ?
ಚಂದ್ರಗುಪ್ತ ಅರಸನ ನೆದರ ಬಿತ್ತ ಕುಬಿಸಿನ ಮ್ಯಾಗ.
ಕುಬಸಿನ ಮ್ಯಾಲ ನೆದರ್ ಬಿತ್ತ ಅವಾಗ ಏನ್ ಮಾಡ್ತಾರ?
ಇವಂದ ಹಾ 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 ನಮ್ಮ ಮನ್ಯಾಗ ಇಂಥ ಯೌವನ ಹುಡುಗಿ ಯಾರಂದ.
ಹೋ ಹೋ, ಯಾರ?
12 ವರ್ಷ ತಪ ಮಾಡಿದಂಗ ಹಿಂದಿಂದ ಮುಂದಿಂದ ಎಲ್ಲ ತಿಳಿಬೇಕಾಗಿತ್ತು, ಆದ್ರೆ ತಿಳಿಲಿಲ್ಲ.
ಹೌದೌದ್ರಿ. ಏನಿಲ್ಲ.
ಇಂಥ ಯೌವನ ಹುಡುಗಿ ನಮ್ಮ ಮನ್ಯಾಗ ಯಾರಂದ ಸ್ವತಃ ಮಗಳನ್ನದವರು ಆಗ್ಲಿಲ್ಲ, ಮಗಳ ಮೇಲೆ ಮನಸ್ಸು ಮಾಡಿದ.
ಹಾ
ಸಣ್ಣ ಮಗಳದ್ದು ಕೈಕಾಲ ಬಿದ್ದು ಹೇಳ್ತದ ಕಾಸಪ್ಪಗ, ಯಪ್ಪ ನೀ 12 ವರ್ಷ ತಪ್ಪಕ್ಕೆ ಹೋಗಿದ್ದೇವು, ನಿನ್ನ ಮನೆಯೊಳಗ ನಾ ಹೆಣ್ಣು ಮಗಳ ಜನ್ಮ ತಾಳೇನಿ, ನನ್ನ ಮ್ಯಾಲ ಮನಸ್ಸು ಮಾಡಬೇಡ ತಂದೆ ಅಂದ್ರು ಕೇಳಿಲ್ಲ.
ಏನತ್ತ? ಹಾ ಹಾ ಕೇಳಿಲ್ಲ.
ಮಗಳಿದ್ರ ನಾಳೆಗೆ ನೋಡಿ ನೀ ಹಿಂದ ಮಾತ್ರ ನೀ ನನ್ನ ಅನುಕೂಲಕ್ಕೆ ಆಗ್ಬೇಕಂದ.
ಹೌದೌದ್ರಿ. ಯಾವಾಗ
ಸಣ್ಣ ಮಗಳ ಗಾಬರಿಯಾಗಿ ಓಡ್ತಾಳ ಅಡವಿ ಒಳಗ.
ಹಾ, ಓಡ್ಲಕ್ ಹತ್ತಾರ ಅಡಿವಿ ಒಳಗ.
ಅಡವಿ ಒಳಗ ಓಡ್ಲಕತ್ತಾಳ. ಅಪ್ಪ ಹಿಂಬಾಲ ಬೆನ್ನ ಹತ್ತಿ ಬಿಟ್ಟ.
ಏನಾತ ಅವಾಗ?
ಅಡವಿ ಒಳಗ ಹೋಗಿ ಒಂದು ಸಿಂಧಿ ಗಿಡ ಆಗಿ ನಿಂತಳು ತಮ್ಮ.
ಹಾ ಹಾ ಏನಾತ್ರಿ?
ಸಿಂಧಿ ಗಿಡ ಹೋಗಿ ನೋಡ್ತಾನ. ಸಿಂಧಿ ಗಿಡದಾಗ ವಿಚಾರ ಮಾಡಿದ.
ಹಾ ಹಾ ಏನ್ ಮಾಡ್ತಾನ ವಿಚಾರ?
ಇದನ್ನ ಹಿಂಗ ಬಿಡಬಾರ್ದು ಅಂತ ಹೇಳಿ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬರ್ಬೇಕಂತ ಹೇಳಿ ವಿಚಾರ ತಗದ.
ಹಾ ಹಾ ಏನಾತು?
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಹಾ ಹಾ
ಸ್ವತಃ ಮಗಳೆದ್ದು ಶ್ರಾಪ ಕೊಟ್ಟಾಳ.
ಏನತ್ತ?
ಏ ಅಪ್ಪ, ಮಗಳ ದಿನ ನಿನಗ ಅರು ಆಗ್ಲಿಲ್ಲಲೋ,
ಹಾ ಹಾ ಅರು ಆಗ್ಲಿಲ್ಲ.
ಈಳಿಗೆಯಾಗಿ ಹುಟ್ಟಿ ಬಂದ ನನಗೀರಿ ಹಾಳು ಮಾಡಿ ಅಂದ್ರ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ 7 ಗಜ ಕರಿಕಲ್ಲಾಗಿ ಬೀಳತ್ತೇಳಿ ಶ್ರಾಪ ಕೊಟ್ಟಾಳ.
ಹಾ ಹಾ
ಸದ್ದ ನೋಡ್ಲಕ್ ಸಿಗ್ತೈತಿ ಶ್ರೀಶೈಲದಾಗ.
ಶ್ರೀಶೈಲ ಸಿಗುತ್ತದ.
ಯಾವ್ದವ್ರೆಲ್ಲ ವಾದ್ದು ಬರ್ತಾರ ಖರೆ, ಎಬ್ಸ್ಕೊಂಡು ಯಾರು ತರವಾರ?
ಹಾ, ಎಬ್ಸೊಂಬರ್ಬೇಕಲ್ಲ ಇವ್ರು ಹೋಗಿ.
ಇವ್ರು ಎಬ್ಸ್ ಅವನು ಎದ್ದು ಹೋದ.
ಹಾ ಹಾ ಇವ್ರು ಎಬ್ಸವ್ರ ಹೆಂಗ?
ಅದಕ್ಕ ತಮ್ಮ
ಹಾ ಹಾ ಎಬ್ಸಬೇಕಾಗಿತ್ತಲ್ಲ, ಅಲ್ಲಿ ಕಲ್ಲಾಗಿ ಬಿದ್ದಾನು.
ಇವ್ರು ಹೆಣ್ಮಕ್ಳ ಹಂಗ ಆ ಕಡೆ ಗಣಮಕ್ಕಳ ಎಬ್ಸಂಗಿಲ್ರಿ ಇವ್ರು.
ಇವ್ರು ಬರೀ ಹೆಂಗಸ್ರನ್ನ ಎಬ್ಸಂಕ ಅಂತಾರ ಇವ್ರು ಬರೀ.
ಆ ಕಡೆ ಅದು ಕಲ್ಲಾಗಿ ಬಿದ್ದೈತಿ ಅದ್ರ ವಾದವ್ರೆಲ್ಲ ಪಾತಾಳ ಗಂಗ್ಯಾಗ ವಾದ ಬರ್ಲಾತ್ಯಾರ.
ಹಾ ಹಾ
ತೆಳಗ ಸಿಕ್ಕಟ್ ಚಪ್ಪಟ ಆಗ್ಲಾಯ್ತು ಕರೆ, ಅದನ್ನ ಯಾರು ಎಬ್ಸ್ಕೊಂಡು ಬರುವಾರು?
ಹೌದೌದು, ತಪ ಮಾಡಿದ ಮಗಳನ್ನೋದು ಅವರು ಆಗ್ಬೇಕಾಗಿತ್ತಲ್ಲ.
12 ವರ್ಷ ತಪ್ಪ ಮಾಡಿದಿ, ಸಾಧು ಅನಸ್ಕೊಂಡಿ.
ಹಾ ಹಾ
ಸಾಧು ಅಂದ್ರ ಏನು ತಮ್ಮ?
ಹೆಂಗ್ರಿ?
ಸಾ ಅಂದ್ರ 6 ಗುಣ, ಧೂ ಅಂದ್ರ ಆತನೆಲ್ಲ ತೊಳಿ.
ಆರು ಗುಣ, ತೊಳಿ.
ಅದಕ್ಕ ಹೇಳ್ತಾರೋ ತಮ್ಮ ಒಂದು ಮಾತು ಹೇಳ್ಯಾರ ನೋಡಿ, ಏನಂತ ಹೇಳಿ?
ಏನತ? ಏನಂತ ಹೇಳ್ಯಾರಿ?
ಹಂಗ ಯಾವದನಲಿ ಲಿಂಗ ಯಾವದನಲಿ, ಹಂಗ ಯಾವದನಲಿ
ಅನಲೆ ಲಿಂಗ ಯಾವದನಲೆ, ಅಂಗ ಯಾವದನಲೆ, ಲಿಂಗ ಯಾವದನಲೆ, ನಿನಗ ಏನಂತ ನಾನು ಕರೆಯಲೆ?
ನಿನಗ ಏನಂತ ನಾನು ಕರೆಯಲಿ? ಹಂಗ
ಅಂಗ ಯಾವದನಲೆ, ಲಿಂಗ ಯಾವದನಲೆ,
ಲಿಂಗ ಸಾಧು ಯಾರಿಗನಲಿ, ಚೋದು ಯಾರಿಗನಲಿ, ಸಾಧು ಚೋದು ಎರಡು ನಡುವೆ ಹಿಜಡ ಯಾರಿಗನಲಿ.
ಸೋದು ಯಾರಿಗನಲೆ, ಅದು ನಡುವೆ ಹಿಜಡೆ ಯಾರಿಗನಲೆ.
ಎದ್ದು ಹೋದವ್ರಿಗೆ ಅನ್ನೋದತ್ತವ್ರಿ ಮೂರು ಮಂದಿ.
ಹಾ
ನಿನ್ನಾಗಲಾಗ ಕತ್ತಿ ಬಿದ್ದದ, ಮೊದಲು ಅದನ್ನ ನೋಡ್ಕೊ, ಮಂದಿ ಆಗಲ ನೋಡ ಹಿಂದಾಗಡೆ ತೆಗಿಕೆ.
ಹಾ ಹಾ
ಇವ ಆ ದೇವ್ರ ದೊಡ್ಡ, ಈ ದೇವ್ರ ದೊಡ್ಡ, ಅಂತಾವ್ ದೊಡ್ಡ, ಎದ್ರಾಗ ದೊಡ್ಡ ರೀ.
ಹೋ, ಎಲ್ಲಿ ಸಾಧು?
ತಮ್ಮ ಇವ್ರದಾಗದ್ ಬೇರೆ ರೀ.
ಹಾ ಹಾ ಹೆಂಗ್ರಿ?
ಹಗಲಕೋ ಸಾಧು, ರಾತಕೋ
ಹಾ ಹಾ ಚೋದು ಚಂತನ ಸಾಧು, ಚಂಜಿ ಮುಂದೆ ಚೋದು.
ನೀವ್ ಹೆಂಗ ದೊಡ್ಡವ್ರಾಗ್ತೀರಿ ಭೂಮಿ ತಲಿ ಮ್ಯಾಗ?
ಹ್ಞೂ, ಎಲ್ಲಿ ದೊಡ್ಡವ್ರ?
ತಮ್ಮ ಕ್ಯಾಮಿ ಅರಿಬಿ ತೋಟಕೇಸಿಂದ ಸಂಸಾರ ಸುಖ ಸಾಕಂತ ಸುಡುಗಾಡು ಸೇರಿದವಂಗ ಸಹಿತ ಮಾಯಾ ಬೆನ್ನ ಬಿಟ್ಟಿಲ್ಲ, ಮಾಯಾದ ಜಾಲದ.
ಹಾ ಹಾ. ಏ ಮಾಯಾ ಬೆನ್ ಬಿಟ್ಟಿಲ್ಲ ಯಾರಿಗೆ?
ಅದಕ್ಕ ಹೇಳ್ತಾರು, ಹೆಣ್ಣಂದ್ರ ಒಂದ ಬೆಂಕಿ ಇದ್ದಂಗ, ಗಂಡಂದ್ರ ಒಂದ ಬೆಣ್ಣಿದ್ದಂಗತ್ತ.
ಏನತ? ಹಾ, ಹೆಂಗ?
ಇದ್ರ ತ್ಯಾಕ ಬತ್ತಂದ್ರ ಕರಗಲಕ್ಕ ಬೇಕ.
ಏ ಕರಗಲಾಕ ಬೇಕಾ ಇದ? ಗಾಮ ಕಡೆ ಹೊರಗ ರಾಜ್ಯ ಇರ್ತಾರ ಖರೆ.
ಇಲ್ಲಿ ಮನಿಗೆ ಬಂದ್ರ
ಪಿಂಜಾರ.
ಹೊರಗ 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 ಆಗದಿ ದೊಡ್ಡ ರಾಜ್ಯ ನೀನು. ಹೊರಗ ನಿನ್ನ ಮಾತು ಎಲ್ಲ ಊರ್ ಮಂದಿ ಕೇಳ್ತದ.
ಖರೆ ಇಲ್ಲಿ
ಶಾಂತಿ ಆಗೈತಿ ನೋಡೋಣ ಅಂಟ್ಲೆ ಮೂಲ್ಯಾಗಿನ ಪಿಶಿ ಬತ್ತ ಇವನ ಕೈಯಾಗ.
ಹಾ, ತರಬೇಕ.
ಇದಾಗೈತಿ.
ಹಾ ಹಾ.
ತರ್ಲಾಕ್ ಹೋಗುದ.
ನೀರ್ ಆಗ್ಯಾವ ಅಂದ್ರ ನೀರ್ ತರಬೇಕ.
ನನ್ನ ಕೈಯಾಗಿನ ಆಳಿದ್ದಂಗು ನೀನು.
ಆಳ.
ತಮ್ಮ ಇಟ್ಟು ಎಲ್ಲ ಮಾಡಿ ಹಾಡಿಕೆ ಮಾಡಿ ಹಾಡಿದ ರೊಕ್ಕಾರೆ ಓದಿ ಯಾರ ಕೈಯಾಗ ಕೊಡ್ತಾನಿವ?
ಯಾರ ಕೈಯಾಗ?
ಮತ್ತ ನನ್ನ ಕೈಯಾಗ.
ನಿಮ್ಮ ಕೈಯಾಗ.
ಸುಮ್ಮ ನಾ 10 ರೂಪಾಯಿ ಕೊಟ್ಟಾಗ ಎಲ್ರೆ ಸುಣ್ಣ ತಂಬಾಕ ತಿನ್ಕೋತ ಕಟ್ಟಿ ಕುಂಡ್ರದಪ್ಪ.
ಹಾ ಹಾ.
ಇಟ್ಟೈತಿ ನಿನ್ನ ತಗದ್ ಇದನ್ ಬಿಟ್ರ ಮತ್ತೊಂದು ಇಲ್ಲ ಇಲ್ಲ.
ಅಕಸ್ಮಾತ್ ನಿಮ್ಮ ಕೈಯಾಗ ಕೊಡ್ಲಿಲ್ಲ ಅಂದ್ರ ಚೇಂಜ್ ಮಾಡಿ ವ್ಯವಸ್ಥೆ ಬಂದ.
ಹ್ಞೂ.
ಯಾವ ವ್ಯವಸ್ಥೆ ನೀ ಆ ಕಡೆ ಹೋಗ್ಬೇಡ. ಈ ಕಡೆ ರೊಟ್ಟಿ ಒಣಗಿ ಇಂಥ ವ್ಯವಸ್ಥೆ.
ನೀನು ಡಬಲ್ಗೆ ಮಾತಾಡ್ಬೇಡ. ಓಹೋ.
ಇಲ್ರಿ.
ಎಲ್ಲಾ ರೊಟ್ಟಿ ಯಾವ ರೊಟ್ಟಿ ಎಲ್ಲ ತಿಳಿದಾರ ಅವ್ರು.
ಹಾ, ಹೆಂಗ್ರಿ?
ರೊಟ್ಟಿ ರೊಟ್ಟಿನ ಫರ್ಕ್ ಅದಾವ ತಮ್ಮ.
ಹ್ಞೂ, ಹೆಂಗ್ರಿ?
ಬಿಳಜಾಡ್ ರೊಟ್ಟಿನ ಬೇರೆ, ಹೆಬ್ರೆಡ ಬೇರೆ.
ಇವ್ ತಂಗಡ್ ರೊಟ್ಟಿಗೆ ಬರ್ತಾನ್ರಿ.
ಕಂದ ಕಾಸಿ ಮಾನ ಅನಂತ ನನಗ ಸವಾಲು ಮಾಡಿ ನಿನ್ನ ಕೇಳ.
ಯಾವ ಭಯನ ಮಗ ಹಡದಾನವನಿಗೆ
ಮೊಮ್ಮಗನ ಹಾಗೆ ಹಾಗೆ ಹಾಗೆ.